ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಅಂತೂ ಇಂತೂ ಬಿಗ್ ಬಾಸ್ಗೆ ಒಂದು ಬಿಗ್ ಟ್ವಿಸ್ಟ್ ಬಂದಿದೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಸೀಸನ್ 12 ಒಂದು ಮಹಾ ಟ್ವಿಸ್ಟಿಗೆ ರೆಡಿಯಾಗಿದೆ ಅಂತ ಹೇಳ್ಬೋದು. ಇದೇ ಶನಿವಾರ ಭಾನುವಾರ 18, 19ನೇ ತಾರೀಕು Big Boss season 12 mid week finalist ಹಬ್ಬ ಕೂಡ ನಡೀತಾ ಇದೆ. ಈ ಮಿಡ್ ವೀಕ್ ಫೈನಲಿಸ್ಟ್ ಅಂದರೆ ಈ 2 ವಾರಗಳ ಕಾಲ ಆಟವನ್ನು ಆಡಿದ ಸ್ಪರ್ಧಿಗಳನ್ನು ಮನೆಗೆ ಕಳಿಸುವಂಥದ್ದು ಅಥವಾ ಅವರಿಗೆ ಇಲ್ಲಿ ತನಕ ಬಂದು ಈ ಬಿಗ್ ಬಾಸ್ ಸೀಸನಲ್ಲಿ ಆಟ ಆಡಿದ್ದನ್ನು ಗುರುತಿಸಿ ಅವರಿಗೆ ಬಹುಮಾನವನ್ನು ಕೊಟ್ಟು ಮನೆಗೆ ಕಳಿಸುವಂಥದ್ದು. ಇದರ ಜೊತೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಅನೇಕ ಸ್ಪರ್ಧಿಗಳು ಬರ್ತಾರೆ ಅನ್ನೋ ಸುದ್ದಿ ಕೂಡ ಇದೆ. ಆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಯಾರ್ಯಾರು ಬರ್ತಾರೆ ಅನ್ನೋದನ್ನು ನಾವು ನೋಡಬೇಕು. ಮತ್ತು ನಮ್ಮ Kiccha sudeep sir ಅವರು ಮೊದಲೇ ಹೇಳಿದರು, ಎಲ್ಲ ಸೀಸನ್ಗಳ ಥರ ಈ ಸೀಸನ್ ಅಲ್ಲ, ಇದು ಸ್ವಲ್ಪ ಸ್ಪೆಷಲ್ ಮತ್ತು ಡಿಫ್ರೆಂಟ್ ಆಗಿದೆ ಅಂತ. ಸೊ ಈ ಮಿಡ್ ವೀಕ್ ಫಿನಾಲಿಸ್ಟ್ ಏನಾಗುತ್ತೆ ಅನ್ನೋದನ್ನು ನಾವು ಶನಿವಾರ ಭಾನುವಾರ ನೋಡಬೇಕು. ಮತ್ತು ಎಲಿಮಿನೇಷನ್ ರೌಂಡಲ್ಲಿ ಸುಮಾರು ಜನ ಎಲಿಮಿನೇಷನ್, ಇಬ್ಬರು ಎಲಿಮಿನೇಷನ್ ಆಗಿ ಹೋದ ವಾರ ಹೊರಗೋದ್ರು. ಈಗ ನಾಮಿನೇಷನ್ ಆಗಿ ಫೈನಲಿಸ್ಟ್ ಆಗಿ ಬಂದಿರುವಂಥ Ashwini gowda ಅವರು ಮತ್ತು ಮಾಳು ಮತ್ತು ಸ್ಪಂದನ ಅವರು ಫೈನಲಿಸ್ಟ್ ಆಗಿದ್ದಾರೆ. ಇದರ ಫೈನಲಿಸ್ಟ್ ಒಂದು ಕತೆ ಗೊತ್ತಾಗಬೇಕು ಅಂದರೆ ನಮಗೆ ಬಿಗ್ ಬಾಸ್ ಎಪಿಸೋಡ್ ನೋಡಬೇಕು. ಅದು ಕೂಡ ಅಕ್ಟೋಬರ್ 18ಕ್ಕೆ 8ರಿಂದ 11 ಗಂಟೆವರೆಗೆ ಅಂತ ಕೂಡ ಪ್ರೋಗ್ರಾಮು ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಈ ಪ್ರೋಗ್ರಾಮ್ ವಿಶೇಷತೆ ಅಂದರೆ, ಈಗ 2 ವಾರ ಯಾರ್ಯಾರು ಉತ್ತಮವಾಗಿ ಆಟ ಆಡಿದಾರೋ ಮತ್ತು ಯಾರು ಕಳಪೆಯಾಗಿ ಆಟ ಆಡಿದಾರೋ ಆ ಕಳಪೆ ಆಟ ಆಡಿದ ಸದಸ್ಯರನ್ನು ತೆಗೆದು ಅದೇ ಜಾಗಕ್ಕೆ ಹೊಸೊಬ್ಬರನ್ನು ತುಂಬುವ ಒಂದು ಕೆಲಸವನ್ನು ಬಿಗ್ ಬಾಸ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಮತ್ತು ಯಾರೀಗ ಫಿನಾಲೆ ಬಂದಿದ್ದಾರೆ, ಮಿಡ್ ವೀಕ್ ಫಿನಾಲಿಸ್ಟ್ ಅಂತ ಬಂದಿದ್ದಾರೆ, ಅದರಲ್ಲಿ ಯಾರು ಗೆಲ್ತಾರೆ ಅವರಿಗೆ ಬಹುಮಾನವನ್ನು ಕೊಡುವುದನ್ನು ಕೊಟ್ಟು ಆನಂತರ ಅವರ ಜಾಗಕ್ಕೆ ಮತ್ತೊಬ್ಬರನ್ನು ಕಳಿಸುವುದು ಇವರ ಒಂದು ಪ್ಲ್ಯಾನ್ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಬಿಗ್ ಬಾಸು ಫಿನಾಲೆ ಬರೋದು 100 ದಿವಸಕ್ಕೆ, ಆದರೆ ಈ ಬಿಗ್ ಬಾಸ್ ಫಿನಾಲೆ ಬಂದಿದೆ ಇವತ್ತು 15 ದಿವಸಕ್ಕೆ ಅಂತಲೇ ಹೇಳ್ಬೋದು. ಸೊ ಈ finale, Bigg Boss finale, mid week finale, ವಾರದ ಮಧ್ಯದ ಫಿನಾಲೆಯ ಒಂದು ಹಬ್ಬ ಅಥವಾ ಒಂದು ಟ್ವಿಸ್ಟನ್ನು ಖಂಡಿತ ಕರ್ನಾಟಕದ ಜನರು ಕೂಡ ಕಾಯ್ತಾ ಇದ್ದಾರೆ, ನಾನು ಕೂಡ ಕಾಯ್ತಾ ಇದ್ದೀನಿ. ಸೊ ಈ ಮಿಡ್ ವೀಕ್ ಫಿನಾಲೆ ಅಂದರೆ ನನಗೆ ಅರ್ಥ ಆಗಿಲ್ಲ. ಈ ಮಿಡ್ ವೀಕ್ ಫಿನಾಲೆ ಯಾವ ಥರ ಇರುತ್ತೆ, ಹೇಗಿರುತ್ತೆ ಅನ್ನೋದನ್ನು ನಾವು ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಸೊ ಈ ಮಿಡ್ ವೀಕ್ ಫಿನಾಲೆ ಯಾರು ಗೆಲ್ತಾರೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಮತ್ತು ಯಾರು ಹೊಸೊಬ್ಬರು ಬರ್ತಾರೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್ ಅಂತ ನಾನು ಕೇಳ್ಕೊತೀನಿ. ಒಟ್ಟಿನಲ್ಲಿ ಎಕ್ಸ್ಪೆಕ್ಟೆಡ್ the unexpected ಅನ್ನೋ ಒಂದು ಟ್ಯಾಗ್ಲೈನೊಂದಿಗೆ ಈ ಬಿಗ್ ಬಾಸ್ 12 ಶುರುವಾಗಿದೆ. ಹಾಗಾಗಿ ಈ ಬಿಗ್ ಬಾಸ್ 12 ಸೀಸನಲ್ಲಿ ಏನು ಬೇಕಾದ್ರೂ ಟ್ವಿಸ್ಟ್ ಆಗ್ಬೋದು, ಏನು ಬೇಕಾದ್ರೂ ಬದಲಾಗ್ಬೋದು. ನೋಡೋಣ ಈ ಒಂದು Bigg Boss mid week finalist ಯಾರು ಗೆಲ್ತಾರೆ, ಯಾರು ಮನೆಯಿಂದ ಹೊರಗೋಗ್ತಾರೆ, ಯಾರು ಮನೆ ಒಳಗಡೆ ಹೊಸದಾಗಿ ಎಂಟ್ರಿ ಆಗ್ತಾರೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.